ಭಟ್ಕಳ ತಾಲೂಕಿನಲ್ಲಿ ಗುರುವಾರ ಎಡಬಿಡದೆ ಸುರಿದ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ.
ಮಳೆ ಒಂದೇ ಸಮನೆ ಸುರಿದಿದ್ದು, ಹೆಚ್ಚಿನ ರಸ್ತೆಗಳು ಮಳೆಯಲ್ಲಿ ಕೆರೆ ಕೆಸರಿನ ಹೊಂಡವಾಗಿ ಪರಿಣಮಿಸಿದೆ. ತಾಲೂಕಿನಾದ್ಯಂತ ಎಂಟು ಹತ್ತು ಮನೆಗಳಿಗೆ ನೀರು ನುಗ್ಗಿದ್ದು, ತಾಲೂಕಿನ ಮಾವಳ್ಳಿ, ಬೆಂಗ್ರೆ, ಶಿರಾಲಿ ಭಾಗಗಳಲ್ಲಿ ಮರ ಮುರಿದು ಬಿದ್ದಿದ್ದು, ಒಟ್ಟು ಮೂರು ಮನೆಗಳಿಗೆ ಹಾನಿಯಾಗಿವೆ. ಕಂದಾಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ತಾಲೂಕಿನ ಸಂಶುದ್ದೀನ್ ಸರ್ಕಲ್, ರಂಗಿನಕಟ್ಟೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೀರು ತುಂಬಿಕೊಂಡ ಪರಿಣಾಮವಾಗಿ ಸಂಚಾರ ವ್ಯವಸ್ಥೆ ಸಂಕಷ್ಟಕ್ಕೆ ಸಿಲುಕಿತ್ತು. ದ್ವಿಚಕ್ರ ವಾಹನ ಸವಾರರಂತೂ ಮಳೆಯಲ್ಲಿ ಮುಂದಕ್ಕೆ ಸಾಗಲು ಪರದಾಡಬೇಕಾಯಿತು. ಹೆಚ್ಚಿನ ವಾಹನಗಳು ಹಗಲಿನಲ್ಲಿಯೇ ವಾಹನ ದೀಪದ ಬೆಳಕಿನಲ್ಲಿ ಮುಂದಕ್ಕೆ ಸಾಗುತ್ತಿರುವುದು ಕಂಡುಬಂದಿತ್ತು. ಗ್ರಾಮೀಣ ಭಾಗದ ಕೆಲವು ರಸ್ತೆಗಳು ಮಳೆಯಲ್ಲಿ ಭಾಗಶಃ ಕೊಚ್ಚಿಕೊಂಡು ಹೋಗಿದ್ದು, ಚೌತನಿ ಹಾಗೂ ಕಡವಿನಕಟ್ಟೆ ಹೊಳೆಗೆ ಹೆಚ್ಚಿನ ನೀರು ಹರಿದು ಬಂದಿದ್ದು, ಹೊಳೆ ತಟದ ನಿವಾಸಿಗಳು ಚಿಂತೆಗೆ ಜಾರಿದ್ದಾರೆ. ಗದ್ದೆಗಳು ಹೊಳೆಯಾಗಿದ್ದು, ನಾಟಿ ಕಾರ್ಯಕ್ಕೂ ತಡೆ ಒಡ್ಡಿದಂತಾಗಿದೆ. ಸುರಿದ ಮಳೆಗೆ ಕಡಲ ಬೋರ್ಗೆರೆತ ಮುಗಿಲು ಮುಟ್ಟಿದ್ದು, ಕಡಲ ತಟದಲ್ಲಿಯೂ ಕಸುಬು ಕೈಕೊಟ್ಟಿದೆ. ಮಳೆಯಲ್ಲಿಯೂ ಒಂದಷ್ಟು ಸಂಪಾದನೆ ಕಾಣುತ್ತಿದ್ದ ಸಣ್ಣಪುಟ್ಟ ದೋಣಿಗಳು ಅನಿವಾರ್ಯವಾಗಿ ದಡ ಸೇರಿವೆ. ಹೆಚ್ಚಿನ ಮೀನುಗಾರರು ಮನೆಯಲ್ಲಿಯೇ ವಿಶ್ರಾಂತಿಗೆ ಜಾರಿದ್ದು, ತಾಲೂಕಿನ ಶಿರಾಲಿ, ಹೆಬಳೆ ಭಾಗದಲ್ಲಿ ಮರ ಧರೆಗೆ ಉರುಳಿರುವುದು ಕಂಡುಬಂದಿದೆ. ಭಟ್ಕಳ ತಾಲೂಕಿನಾದ್ಯಂತ ಹತ್ತು ವಿದ್ಯುತ್ ಕಂಬಗಳು ನೆಲಕ್ಕುರುಳಿದ್ದು, ಎರಡು ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳು ಕೆಟ್ಟು ಹೋಗಿದೆ. ಹಾನಿಯ ಒಟ್ಟು ಮೌಲ್ಯ ಒಂದು ಲಕ್ಷ ಎಂಬತ್ತು ಸಾವಿರ ಎಂದು ಅಂದಾಜಿಸಲಾಗಿದೆ. ಭಾರೀ ಮಳೆಯ ಕಾರಣ ತಾಲೂಕಿನಾದ್ಯಂತ ಕಟ್ಟೆಚ್ಚರ ವಹಿಸಲಾಗಿದೆ. ಈ ಕುರಿತು ಮಾಹಿತಿ ನೀಡಿರುವ ತಹಶೀಲ್ದಾರ್ ಸುಮಂತ್, ಚೌತನಿಹೊಳೆಯ ತಟದಲ್ಲಿ ಏಳು ಮನೆಗಳಿದ್ದು, ಮುಂಜಾಗ್ರತಾ ಕ್ರಮ ಕೈಗೊಳ್ಳಲು ಸೂಚಿಸಿದ್ದೇವೆ. ತಾಲೂಕಿನ ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಗಂಜಿ ಕೇಂದ್ರಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದು, ಸದ್ಯ ಅಂತಹ ಪರಿಸ್ಥಿತಿ ಉದ್ಭವಿಸಿಲ್ಲ ಎಂದು ತಿಳಿಸಿದ್ದಾರೆ.
ಅಂಕೋಲ ತಾಲೂಕಿನ ಹಾರವಾಡದ ತರಂಗಮೇಟ್ನಲ್ಲಿ ಮಳೆಗಾಲದ ಆರಂಭದ ಹೊತ್ತಲ್ಲೇ ಭಾರೀ ಪ್ರಮಾಣದ ಕಡಲಕೊರೆತ ಉಂಟಾಗಿದ್ದು ಆತಂಕವನ್ನು ಸೃಷ್ಟಿಸುತ್ತಿದೆ. ದಡಕ್ಕೆ ಅಪ್ಪಳಿಸುವ ರಕ್ಕಸದ ಅಲೆಗಳ ಪರಿಣಾಮದಿಂದ ಸಮುದ್ರದಂಚಿನ ತೆಂಗಿನ ಮರಗಳು ಬುಡಮೇಲಾಗಿ ಬೀಳುತ್ತಿದ್ದು, ಮನೆಗಳಿಗೂ ನೀರು ನುಗ್ಗುವ ಆತಂಕ ಉಂಟಾಗಿದೆ.
ಕಳೆದ ಕೆಲ ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದ ಸಮುದ್ರ ಪ್ರಕ್ಷುಬ್ಧಗೊಂಡಿದ್ದು, ಆಳೆತ್ತರದ ಅಲೆಗಳು ತೀರ ಪ್ರದೇಶಕ್ಕೆ ನುಗ್ಗುತ್ತಿರುವುದರಿಂದ ದಿನದಿಂದ ದಿನಕ್ಕೆ ಕಡಲ ಕೊರೆತದ ಪ್ರಮಾಣ ಹೆಚ್ಚಾಗುತ್ತಿದೆ. ಹಾರವಾಡ ತೆರಂಗಮೇಟ್ ಕಡಲತೀರ ವ್ಯಾಪ್ತಿಯಲ್ಲಿ ಕಳೆದ ಒಂದು ವಾರದಿಂದಲೂ ಕಡಲ ಕೊರೆತ ಉಂಟಾಗಿದ್ದು, ಇದೀಗ ತೀವ್ರಗೊಂಡಿದೆ. ಪ್ರತಿ ವರ್ಷವೂ ಈ ಪ್ರದೇಶದಲ್ಲಿ ಕಡಲ ಕೊರೆತ ಉಂಟಾಗುತ್ತಿದೆಯಾದರೂ ಮಳೆಗಾಲದ ಪ್ರಾರಂಭದಲ್ಲೇ ಈ ಪ್ರಮಾಣದಲ್ಲಿ ಕಂಡುಬಂದಿರಲಿಲ್ಲ.
ಇದೀಗ ಮಳೆಗಾಲದ ಪ್ರಾರಂಭದಲ್ಲೇ ಕಡಲ ಆರ್ಭಟ ಜೋರಾಗಿ ಕಡಲ ತೀರದ ಒಂದು ಕಿಲೋಮೀಟರ್ ದೂರದವರೆಗೂ ಮರಳಿನ ದಿಬ್ಬ ಕೊರೆತ ಉಂಟಾಗಿದ್ದು, ಸುಮಾರು ಹತ್ತಕ್ಕೂ ಹೆಚ್ಚು ತೆಂಗಿನ ಮರಗಳು ರಕ್ಕಸದ ಅಲೆಗಳಿಗೆ ಬುಡಮೇಲಾಗಿ ಉರುಳಿವೆ. ತರಂಗಮೇಟ್ ಭಾಗದಲ್ಲಿ ಉಂಟಾಗುವ ಕಡಲಕೊರೆತದ ಬಗ್ಗೆ ಈ ಹಿಂದೆಯೂ ಹಲವಾರು ಬಾರಿ ಸ್ಥಳೀಯರು ಸಂಬಂಧಪಟ್ಟ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ತರಲಾಗಿದ್ರೂ ಸಮಸ್ಯೆ ಮಾತ್ರ ಪ್ರತಿ ವರ್ಷ ಪುನರಾವರ್ತನೆ ಆಗುತ್ತಲೇ ಇದೆ ಎನ್ನುತ್ತಾರೆ ಸ್ಥಳೀಯರು. ದಿನದಿಂದ ದಿನಕ್ಕೆ ಅಲೆಯ ಅಬ್ಬರ ಹೆಚ್ಚಾಗುತ್ತಿದ್ದು, ನೀರಿನ ಹರಿವು ಮೇಲ್ಮಟ್ಟಕ್ಕೆ ಬರುತ್ತಿದೆ. ಇದರಿಂದಾಗಿ ಬೆಳೆಸಿದ ತೆಂಗಿನ ಮರಗಳು ಒಂದಾಗಿಯೇ ಸಮುದ್ರ ಸೇರುತ್ತಿವೆ. ಕಿಲೋಮೀಟರ್ ದೂರದ ವ್ಯಾಪ್ತಿಯಲ್ಲಿ ಮರಳು ದಿಬ್ಬ ಸಂಪೂರ್ಣ ಕಡಲಾರ್ಭಟಕ್ಕೆ ಕೊಚ್ಚಿ ಹೋಗಿದ್ದು, ನೀರಿನ ಹರಿವಿಕೆಗೆ ತಡೆಯೇ ಇಲ್ಲದಂತಾಗಿದೆ. ಇನ್ನು ಇದೇ ಸ್ಥಿತಿ ಮುಂದುವರೆದಲ್ಲಿ ಜನವಸತಿ ಪ್ರದೇಶಕ್ಕೂ ನೀರು ನುಗ್ಗುವ ಸಾಧ್ಯತೆ ಇದ್ದು ಆತಂಕವನ್ನ ಉಂಟು ಮಾಡಿದೆ. ದಿನದಿಂದ ದಿನಕ್ಕೆ ಅಲೆಗಳ ಅಬ್ಬರ ಹೆಚ್ಚಾಗುತ್ತಿರುವುದರಿಂದ ಸಮುದ್ರದ ತೀರದಂಚಿನ ಮೀನುಗಾರರ ಕುಟುಂಬಗಳಿಗೆ ನೆಮ್ಮದಿಯೇ ಇಲ್ಲದಂತಾಗಿದೆ. ಯಾವ ಕ್ಷಣದಲ್ಲಿ ಮನೆ ಕೊಚ್ಚಿ ಹೋಗುತ್ತದೆಯೋ ಎನ್ನುವ ಆತಂಕ ಇಲ್ಲಿನ ನಿವಾಸಿಗಳನ್ನ ಕಾಡುತ್ತಿದೆ. ಹೀಗಾಗಿ ಆದಷ್ಟು ಬೇಗ ಅಗತ್ಯ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕಡಲ್ ಕೊರೆತ ಕಾಣ್ತಾ ಇದೆ. ಈಗಾಗಲೇ ಸುಮಾರು ಒಂದು ಹತ್ತು ಮರ ತೆಂಗಿನ ಮರ ಬಿದ್ದಾಗಿದೆ. ಮುಂದೂ ಬೀಳುವಂಥ ಚಾನ್ಸಸ್ ಇದೆ. ಪ್ರತಿ ವರ್ಷನೂ ಇದೇ ಥರ ಒಂದು ಸಮುದ್ರ ಕೊರೆತ ಉಂಟಾಗ್ತಾನೆ ಇದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೂ ಭಾಳಷ್ಟು ವಿಷಯ ಮುಟ್ಸಿ ಮುಟ್ಸಾಗಿದೆ. ಅದು ಸರ್ಕಾರ ಮಟ್ಟದಲ್ಲಿ ಆಗಬೇಕಾಗಿದ್ರಿಂದ ಇದನ್ನು ಸರ್ಕಾರ ಗಮನಕ್ಕೆ ತರ್ತೀನಿ. ಆದಷ್ಟು ಬೇಗ ಈ ಒಂದು ಫಿಶಿಂಗ್ ವ್ಯವಸ್ಥೆ ಅಥವಾ ಪರ್ಯಾಯ ವ್ಯವಸ್ಥೆಯನ್ನು ಮೀನುಗಾರರಿಗೆ ಮಾಡ್ಕೊಳ್ಬೇಕು ಮಾಡಿಕೊಡ್ಬೇಕಾಗಿ ಈ ಸರ್ಕಾರಕ್ಕೆ ಆದಷ್ಟು ಬೇಗ, ಎಷ್ಟು ಬೇಗ ಆಗ್ತದೆಯೋ ಅಷ್ಟು ಬೇಗ ಮಾಡಿಕೊಟ್ರೆ ನಮ್ಮಂಥ ಈ ಮೀನುಗಾರರು ನೆಮ್ಮದಿಯಂಥ ಜೀವನವನ್ನು ನಡೆಸ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ restaurant setup, bartending lab ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three.
Om Shri Chamundeshwari Devi ಜ್ಯೋತಿಷ್ಯಾಲಯ. ನಿಮ್ಮ ಜೀವನವನ್ನು ಸುಖಕರವಾಗಿರಿಸಿಕೊಳ್ಳಿ. ನೀವು ಎಂದೆಂದು ನೋಡಿರದ ಮಹಾಮಾಂತ್ರಿಕರು ಪಂಡಿತ್ ಸುರೇಶ್ ಭಟ್ ಗುರೂಜಿ, ಮಾತಾ ರುದ್ರಕಾಳಿ ದೇವಿಯ ಆರಾಧಕರು. ಪ್ರತಿಯೊಬ್ಬರಿಗೂ ಗುರಿ ಇರುತ್ತದೆ, ಆದರೆ ಗುರು ಇರುವುದಿಲ್ಲ. ಹಾಗೆ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿರುತ್ತವೆ, ಆದರೆ ಪರಿಹಾರ ಸಿಗದೆ ನೊಂದಿರುತ್ತಾರೆ. ಇದರಿಂದ ಮುಕ್ತಿ ಪಡೆಯಲು ಇಲ್ಲಿದೆ ದಿವ್ಯ ಮಾರ್ಗ. ಅದೇ ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ ಮಹಾಮಾಂತ್ರಿಕರು. ಕಠೋರ ಜ್ಞಾನ ಭಂಡಾರ ಜಪಸಿದ್ಧಿಯಿಂದ ಯಾಗ ಯಜ್ಞ ಹವನ ಹೋಮಗಳ ಮೂಲಕ ಸತಿಪತಿ ವಿರಸ, ಡಿವೋರ್ಸ್ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ಎಲ್ಲಾ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇರಳ ಹಾಗೂ ಕೊಳ್ಳೇಗಾಲದ ರುಂಡ ಮಾಲಿನಿ ಪೂಜಾ ಶಕ್ತಿಯಿಂದ ಕೇವಲ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್, ನುಡಿದಂತೆ ನಡೆಯುವರು. ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಒಂಬತ್ತು ಆರು ಒಂದು ಎಂಟು ಎಂಟು.